ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ವೈಟ್ಫೀಲ್ಡ್ ಸಮೀಪದ ಗಾಂಧಿಪುರ ಸರ್ಕಾರಿ ಶಾಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಸಮಾಜ ಸೇವಾ ಸಮಿತಿ ಸಹಭಾಗಿತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ನಡೆಯಿತು. ಆರೋಗ್ಯ ಶಿಬಿರದಲ್ಲಿ ಪ್ರತಿಷ್ಠಿತ ವೈದೇಹಿ ಆಸ್ಪತ್ರೆ, ಮಣಿಪಾಲ್ ಆಸ್ಪತ್ರೆ, ವೈಟ್ಫೀಲ್ಡ್ ಆಸ್ಟರ್ ಆಸ್ಪತ್ರೆ, ಬ್ರೂಕ್ಫೀಲ್ಡ್ ಆಸ್ಪತ್ರೆ, global I foundation, Sai optical, Kaveri ಆಸ್ಪತ್ರೆ ಸೇರಿದಂತೆ ಮೊದಲಾದ ಆಸ್ಪತ್ರೆಗಳ ನುರಿತ ವೈದ್ಯರ ತಂಡ ಪಾಲ್ಗೊಂಡಿದ್ದರು. ಸಾಮಾನ್ಯ ರೋಗಗಳ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆ, ಕಿವಿ, ಹಲ್ಲು, ಕಣ್ಣಿನ ತಪಾಸಣೆ, ಇಸಿಜಿ, ಮಧುಮೇಹ ಸೇರಿದಂತೆ ವಿವಿಧ ತಪಾಸಣೆ ನಡೆಸಲಾಯಿತು. ಅಗತ್ಯವಿರುವವರಿಗೆ ಔಷಧಿ, ಕನ್ನಡಕ, ನಡಿಗೆ ಸ್ಟಿಕ್, ವೀಲ್ಚೇರ್ ವಿತರಿಸಲಾಯಿತು. ಎರಡು ಸಾವಿರಕ್ಕೂ ಅಧಿಕ ಜನರು ಶಿಬಿರದ ಪ್ರಯೋಜನ ಪಡೆದುಕೊಂಡರು. ತಪಾಸಣೆ ಒಳಪಟ್ಟ ಕೆಲವರಿಗೆ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದ ಕಾರಣ ತಮ್ಮ ಆಸ್ಪತ್ರೆಗಳಿಗೆ ಭೇಟಿ ನೀಡುವಂತೆ ವೈದ್ಯರು ಸಲಹೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಯುವ ಘಟಕ ರಾಜ್ಯಾಧ್ಯಕ್ಷರಾದ ರಾಜು ಹೆಬ್ಬಾಳ್ ವೆಂಕಟೇಶ್, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡುಗುಡಿ ಸೊಣ್ಣಪ್ಪ, ಕರ್ನಾಟಕ ರಿಪಬ್ಲಿಕನ್ ಸಂಘಟನಾ ಅಧ್ಯಕ್ಷರಾದ ಬೆಳತ್ತೂರು ವೆಂಕಟೇಶ್, ಶಕುಂತಲಮ್ಮ ಮತ್ತು ಅಧಿಕ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಆ, ಇವತ್ತಿನ ಆ, ಕಾರ್ಯಕ್ರಮ ಏನಂದರೆ, ಈ ಸುಮಾರು ಒಂದು ಹದಿಮೂರು ವರ್ಷಗಳಿಂದ ನಾವು ನಿರಂತರವಾಗಿ ಈ ವ- ವರ್ಷಕ್ಕೊಮ್ಮೆ ನಾವು ಈ ಆರೋಗ್ಯ ಶಿಬಿರವನ್ನು ನಾವು ಮಾಡಲೇಬೇಕಂತೇಳಿ ಉದ್ದೇಶ ಇಟ್ಕೊಂಡು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀರಿ. ಯಾವ ಯಾವ ಕಾರಣ ಅಂದರೆ, ಯಾಕಂದರೆ ಸುಮಾರು ಸಂಭವಗಳಾಗಿದೆ, ನಮಗೆ ಅನುಭವ ಆಗಿದೆ. ಈ ಹಾಸ್ಪಿಟ್ಲ್ಗಳ ಒಂದು ಅನುಭವ ಯಾವ ರೀತಿಯಲ್ಲಿ ಅಂದರೆ, ಯಾಕಂದರೆ ಅವ್ರ ಮೇಲೇ ಹೇಳೋಂಥದ್ದು ಇಲ್ಲಿ ಬೇಕಾಗಿಲ್ಲ ಅನಿಸುತ್ತೆ ನನಗೆ. ಯಾಕಂದ್ರೆ ಒಂದು ಸಣ್ಣದಾದಂತಹ ಆ ಒಂದು ಆಗಿರ್ತಕ್ಕಂಥದ್ದು ನಾನು ಹೇಳ್ಬಿಡ್ತೀನಿ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಆ, ಸುಮಾರು ವರ್ಷಗಳಿಂದ ಆಗಿರ್ತಕ್ಕಂಥದ್ದು ಹೇಳ್ತಾ ಇದ್ದೀನಿ ನಾನು. ಒಂದು ಸಣ್ಣ ವಿಚಾರ, ಹಾಸ್ಪಿಟ್ಲ್ಗಳು ಇವತ್ತು ಎಷ್ಟು ಮಟ್ಟಿಗೆ ದಂಧೆದು ನಡೀತಾ ಇದೆ, ದಂಧೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ನನಗೆ ಒಂದು ತುಂಬ ನೋವಿದೆ. ಅದರಿಂದ ಅದೊಂದು ಸಣ್ಣದಾದಂತ ಹೇಳ್ಬಿಡ್ತೀನಿ ನಾನು. ಯಾಕಂದರೆ ಒಂದು ಇವತ್ತು ಹಾಸ್ಪಿಟ್ಲ್ಗಳಂದರೆ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲನೂ ಒಂದು ಬಿಸ್ನೆಸ್ ಬಿಸ್ನೆಸ್ ಸೆಂಟ್ರ್ ಆಗ್ಬಿಟ್ಟೈತೆ ಇವತ್ತು. ಸೊ ಆ ಒಂದು ಆ ನೋವಿಂದ ಆಗಿರ್ತಕ್ಕಂಥ ನಾ ಇಡೀ ಒಂದು ಪ್ರತಿ ವರ್ಷವೂ ನಾವು ನಮ್ಮ ಕೈಲಾಗಿರ್ತಕ್ಕಂಥ, ಯಾಕಂದರೆ ಈ ಸಿಸ್ಟಮ್ನ ನಾವು ಯಾವುದೇ ರೀತಿಯಲ್ಲಿ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ಅಂತ ಅನ್ಸ್ಬಿಟ್ಟೈತೆ ನಮಗೆ. ಇಡೀ ವರ್ಷ ಈ ಇಪ್ಪತ್ತೈದು ವರ್ಷಗಳಿಂದ ನಾವು ಹೋರಾಟ ಮಾಡಿ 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 ಇವತ್ತು ಆರೋಗ್ಯಕ್ಕೂ ನಾವು ಹೋರಾಟ ಮಾಡಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಯಾಕೆ ಈ ಈ ನೋವು ಅಂತ ನನಗೆ ಆ, ಒಂದು ಆಗಿರ್ತಕ್ಕಂಥದ್ದನ್ನು ಹಂಚ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ಯಾರೂ ಇಲ್ಲ, ನಮ್ಮ ರಿಲೇಷಲ್ಲೇ ಇರ್ತಕ್ಕಂತಹ ನಮ್ಮ ರಿಲೇಷನ್ ಇರ್ತಕ್ಕಂಥವ್ರು ಇಬ್ಬರು ಆ ದೀಪಾವಳಿ ಅಂತೇಳಿ ಆ, ಅವರು ಒಂದು ಪಟಾಕಿ ಪರ್ಚೇಸ್ ಮಾಡೋಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಒಂದು ಸಣ್ಣ ಅಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ. ಅಲ್ಲಿ ಆಕ್ಸಿಡೆಂಟ್ ಆದ ನಂತರವಾಗಿ ಒಬ್ಬರಿಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ಇನ್ನೊಬ್ಬರಿಗೆ ಈ ಮೂಳೆಯಲ್ಲಿ ನೋಡಿದ್ರೆ ಕಂಪ್ಲೀಟಾಗಿ ನೀವು ನೋಡಿದರೆ ಆ ಚಿಪ್ಪೆ ಬಂದಂಗೆ ಇರುತ್ತೆ ಆ ನೋವು. ಅವು ನಾವು ಕಣ್ಣು ಮುಂದೆನೇ ನೋಡ್ತಾ ಇದ್ದೀರಿ. ಅಲ್ಲಿ ಹೊಸೂರಲ್ಲಿ ಆಗಿರ್ತಕ್ಕಂಥದ್ದು ಅದು. ಹೊಸೂರಲ್ಲಿ ಆಗಿರ್ತಕ್ಕಂಥ ನಾವು ಹನ್ನೆರಡು ಗಂಟೆ ಕಾಲ್ ಮಾಡಿದ್ರೆ ನಾವು ಹೋದ್ರಿ. ಅಲ್ಲಿಂದ ಅಲ್ಲಿ ಬಂದಾದ ಮೇಲೆ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆ ನಾವು ಅದನ್ನು ನೋಡಿದಾಗ ನಮಗೂ ಒಂಥರ ಇಷ್ಟು ಮಟ್ಟಕ್ಕೆ ಆಗಿದೆಲ್ಲ ಅಂತೇಳಿ ಆ ಮೂಳೆನೇ ಮುರಿದಿದೆ ಅನ್ನೋ ಮಟ್ಟಕ್ಕೆ ನಮಗೆ ಹಂಗೆ ಕಾಣಿಸ್ತಾ ಇಲ್ಲಿ. ಅದಾದಮೇಲೆ ಅಲ್ಲಿಂದ ಏನು ಮಾಡಿದ್ರು ಆ ಪೊಲೀಸವರು ನಮಗೆ ಅಂದರು, ನೀವು ಇಲ್ಲೇ ಮಾಡ್ತೀರಾ ಇಲ್ಲ ನೀವು ಕರ್ಕೊಂಡೋಗಿದ್ರೆ ದೊಡ್ಡ ಇನ್ಸ್ಪೆಕ್ಟ್ರ್ ಏನಾದರೂ ಬಂದರೆ ನಿಮ್ಮ ಇಲ್ಲಿಂದ ಮತ್ತೆ ಕೇಸ್ ಆಗುತ್ತೆ, ಫಾರ್ಮಾಲಿಟೀಸ್ ಇರುತ್ತೆ, ತಗೊಳಕ್ಕಾಗಲ್ಲ, ನೀವು ಬೇಕಾದರೆ ಇವಾಗಲೇ ನೀವು ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದರು. ಸೊ ಅದಾದಮೇಲೆ ನಾವು ಅಲ್ಲಿಂದ ಕರ್ಕೊಂಡು ಬರುವಾಗ ಆ ಪೇಷಂಟ್ ಒಬ್ಬ ಪ್ರಭು ಅಂತೇಳಿ ಆತನಿಗೆ ಆ ಚಿಪ್ಪೆ, ಆ ಮೂಳೆಯಲ್ಲಿ ಚಿಪ್ಪೆ ಬಂದಂಗಿತ್ತು, ನಮಗೆ ನೋಡಿದಾಗ ಹಂಗಿತ್ತು. ಅದಾದಮೇಲೆ ಅಲ್ಲಿಂದ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ, ನೋಡಪ್ಪ ನಾವು ಇಲ್ಲಿಂದ ನಾವು ಹಂಗೆ ಶಿಫ್ಟ್ ಮಾಡೋಣ ಅಂತ ಅಂದ್ರಿ. ಆದರೆ ಅಲ್ಲಿ ಆಗಿ ಚಾನ್ಸಸ್ಸು ಅವನಿಗೆ ಏನಂದರೆ, ಇಲ್ಲ ನಾನು ಪರವಾಗಿಲ್ಲ, ನಾನು ಚೆನ್ನಾಗಿದ್ದೀನಿ, ಬೆಳಗ್ಗೆ ಹೋಗೋಣ ಬೆಳಗ್ಗೆ ಹೋಗೋಣ ಅಂತಕ್ಕಂಥದ್ದನ್ನು ಹೇಳಿದ್ರು ಅವರು. ಅದಾದಮೇಲೆ ನಾವು ಏನು ಇವನು ಇಷ್ಟು ಆದ್ರೂ ಇವನು ಬೆಳಗ್ಗೆ ಹೋಗೋಣ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರಲ್ಲ, ಆಯ್ತು ನೋಡೋಣ ನಡಿ. ಅಲ್ಲಿಂದ ನಾವು ವೈಟ್ಫುಲ್ ಬರೋವರೆಗೂ ಅದನ್ನು ಕೇಳ್ಕೊಂಡು ಬಂದ್ರಿ. ನಮಗೇನು ಅನ್ಸು, ಏನು ಏಟು ಬಿಂದ ಬಿದ್ದವನೇ ಒಂದು ಸ್ವಲ್ಪ ಸುಮಾರು ಓಕೆ ಅಂತ ಇದ್ದಾಗ ಸರಿ ಓಕೆ ಬೆಳಗ್ಗೆ ನೋಡೋಣ ಅಂತೇಳಿ ಬೆಳಗ್ಗೆ ಬಂದ್ರಿ. ಯಾಕಂದರೆ ಸುಮಾರು ಕ್ಯಾಂಪ್ಗಳನ್ನ ಮಾಡಿದ್ರಿ ನಾವು. ಎಲ್ಲ ಒಂದು ಬೆಳಗ್ಗೆ ಬಂದಾದಮೇಲೆ ಎಲ್ಲ ರೀತಿಯಲ್ಲಿ ನಾವು ಎಲ್ಲ ಹಾಸ್ಪಿಟ್ಲು ಒಂದು ವೆರಿಫೈ ಮಾಡಿದ್ರೆ, ಆಮೇಲೆ ಒಂದು ಹಾಸ್ಪಿಟ್ಲು ಅದನ್ನು ಹೆಸರು ಹೇಳೋಂಥದ್ದು ಬೇಡ, ಇಲ್ಲಿ ಹೇಳ್ಬೇಕಂದ್ರೆ ಎಲ್ಲರೂ ದೂಷ್ ದೂಷಿಸ್ಬೋದು ಈಗ. ಯಾಕಂದ್ರೆ ಆ ಸಂದರ್ಭದಲ್ಲಿ ನಾವು ಆ ಹಾಸ್ಪಿಟ್ಲು ಪರ್ಪಸ್ ಆಗಿ ನಾವು ನಾಲ್ಕೈದು ಕೇಸ್ನ ಅದೇ ರೀತಿಯಲ್ಲಿ ನಾವು ಹ್ಯಾಂಡಲ್ ಮಾಡಿದ್ದೀರಿ. ನಾವು ಅಲ್ಲಿಂದ ಕರ್ಕೊಂಡೋಗಿ ಮತ್ತು ಈ ಒಂದು ಯಾವುದು ಆ ರಮಣ ಫಿಲಿಮ್ ಥರ ಒಂದು ಸ್ಟೋರಿ ನಡೀತಲ್ಲಿ, ಅಲ್ಲಿ ನಾವು ಅನುಭವ ಆಗಿರ್ತಕ್ಕಂಥದ್ದು. ಆವಾಗ ನಮ್ಮ ಫ್ರೆಂಡು ಶ್ರೀನಿವಾಸ್ ಶ್ರೀನಿವಾಸ್ ಅಂತೇಳಿ ಫ್ರೆಂಡ್ ಇದ್ದಾನೆ. ಅಲ್ಲಿ ಏನಾಯ್ತು ಅಂದರೆ ಆತ ಎಲ್ಲ ಗೊತ್ತಾತ ಆತನಿಗೆ, ಯಾಕಂದರೆ ವೆಂಡರ್ ಆತ. ನೀನು ಫಸ್ಟ್ ಹೋಗಿ ಆ ಹಾಸ್ಪಿಟ್ಲಲ್ಲಿ ಫಸ್ಟ್ ಏಡ್ ಮಾಡ್ಕೊ ಫಸ್ಟು, ಅದಾದಮೇಲೆ ಬೇಕಾದರೆ ನಾವು ಏನಾದರೂ ಬೇರೆ ಹಾಸ್ಪಿಟ್ಲಿಗೆ ಏನಾದರೂ ಮಾಡೋಣ, ಫಸ್ಟ್ ಫಸ್ಟ್ ಏಡ್ ಮಾಡು, ಇಲ್ಲಾಂದರೆ ಇಷ್ಟು ಮಟ್ಟಕ್ಕೆ ಆಗಿದೆ, ಏನು ನಮಗೆ ಗೊತ್ತಿರಲ್ಲ, ಅದು ಮೆಡಿಕಲ್ ಆಗಿ ಡಾಕ್ಟ್ರಿಗೆ ಗೊತ್ತಿರುತ್ತೆ, ನೀವು ಫಸ್ಟು ನೀವು ಅದನ್ನು ಫಸ್ಟ್ ಏಡ್ ಮಾಡ್ಕೊಂಡು ಹೋಗ್ರಿ ನೀವು ಅಂತೇಳಿ. ಅಲ್ಲಿ ಫಸ್ಟ್ ಏಡ್ ಆದಮೇಲೆ ಅಲ್ಲಿ ಒಂದೂವರೆ ಲಕ್ಷ ಇಮಿಡಿಯೇಟ್ಲಿ ಫಿಕ್ಸ್ ಆಗ್ತಾರೆ. ಅಲ್ಲಿ ಯಾವ ರೀತಿಯಲ್ಲಿ ಬಿಸ್ನೆಸ್ ಅಂತ ಹೇಳ್ತಾ ಇದ್ದೀನಿ ಅಂದರೆ ಒಂದೂವರೆ ಲಕ್ಷ ಆಗುತ್ತೆ, ಇವಾಗ ಒಂದು ಲಕ್ಷ ಕಟ್ಟ್ರಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಒಂದು ಲಕ್ಷ ನೀವು ಕಟ್ಟಾದ್ಮೇಲೆ ನಾವು ಇಲ್ಲಿ ಆ ಮಟ್ಟಕ್ಕೆ ಇವರು ಕಟ್ಟಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಅಲ್ಲಿ ನಾವು ಒಳಗೋದಾಗ ಒಬ್ಬರು ಅಲ್ಲೊಂದು ಮಾತಾಡ್ತಾರೆ, ಒಂದು ಬ್ಯಾಚ್ ಒಳ್ಳು ಬ್ಯಾಚು ಅದನ್ನು ಸ್ಕ್ಯಾನ್ ಮಾಡು, ಇನ್ನೊಂದು ಮಾಡು, ಸ್ಕ್ಯಾನ್ ಮಾಡ್ಕೊಂಡು ಬಂದ್ರಿ. ಆ ಸ್ಕ್ಯಾನ್ ಮಾಡೋ ಜಾಗದಲ್ಲೂ ಒಂದು ಸ್ವಲ್ಪ ಕೆಲವೊಂದು ನಮಗೆ ಅನಿಸ್ತು ಇವರು ಮಾಡ್ತಾ ಇರ್ತಕ್ಕಂಥದ್ದು ಇದು ಫೇಕ್ ಅಂತ ನಮ್ಗೆ ಅರ್ಥ ಆಗ್ತಾಯಿದೆ. ಅದಾದಮೇಲೆ ಅಲ್ಲಿ ಬಂದು ಕೊಟ್ಟರು. ಆಮೇಲೆ ಅದಕ್ಕೊಂದು ರೂಮ್ ಸಪ್ರೇಟು. ಆ ರೂಮಲ್ಲಿ ಹೋದಾಗ ಆ ರೂಮಲ್ಲಿ ಏನು ಹೇಳ್ತಾರೆ, ಇಲ್ಲಿ ಬಿಸ್ನೆಸ್ ಬಿಸ್ನೆಸ್ ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ, ಅಲ್ಲಿ ಬಿಸ್ನೆಸ್ ಇಷ್ಟಿಷ್ಟು ಆಗುತ್ತೆ ಅಂತೇಳಿ ಅಲ್ಲಿ ಕಡಿಮೆ ಕಂಪ್ಲೀಟಾಗಿ ಒಂದೂವರೆ ಲಕ್ಷ ಆಗುತ್ತೆ, ನೀವು ಒಂದು ಲಕ್ಷ ಕಟ್ಟ್ರಿ ಅಂತಕ್ಕಂಥದ್ದನ್ನು ಹೇಳಿದ್ರು. ಅದು ಅದಾದಮೇಲೆ ನಾವು ಒಂದು ಐದು ನಿಮಿಷ ಟೈಮ್ ಕೊಡಿ, ನಾವು ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ, ಯಾಕಂದರೆ ಅಮೌಂಟು ಹೆಚ್ಚಾಗಿದೆ ಇದು ಡಿಸ್ಕಸ್ ಮಾಡಿ ಮತ್ತೆ ನಮ್ಮ ಫ್ರೆಂಡ್ ಹೊಡಿದ್ರೆ ಆಯಿತಾ, ಫಸ್ಟ್ ಏಡ್ ಆಯಿತಾ ಆಯಿತಾ, ಅಲ್ಲಿಂದ ನೀವು ನಮ್ಗೆ ಗೊತ್ತಿರೋ ವಿಚಾರ ಇದು, ಅಲ್ಲಿಂದ ನೀನು ನೇರವಾಗಿ ಸಂಜಯ್ ಗಾಂಧಿ ಹಾಸ್ಪಿಟ್ಲಿಗೆ ನೀವು ಕರ್ಕೊಂಡು ಹೋಗ್ಬಿಡು ಅಂದರು. ಅಲ್ಲಿಂದ ನಾವು ಆಂಬುಲೆನ್ಸ್ ಬುಕ್ ಮಾಡಿದ್ರಿ, ಆಂಬುಲೆನ್ಸು ಫ್ರೀ. ಅಲ್ಲಿಂದ ನೇರವಾಗಿ ನಮ್ಮ ಹುಡುಗರಿಗೆ ಹೇಳಿದ್ರಿ, ನೀವು ಹೋಗಿ ಅಲ್ಲಿ ಅಟೆಂಡ್ ಮಾಡಿರಿ ಅಜಯ್, ನಾವು ಬರ್ತೀವಿ ಅಂತೇಳಿ ಹಾಸ್ಪಿಟ್ಲ್ಗೆ ಹೋದ್ರಿ. ಅಲ್ಲಿ ಆ ಜ ಆಲ್ರೆಡಿ ಅಲ್ಲಿ ಎಲ್ಲ ಚೆಕಪ್ ಮಾಡಿ ಅಲ್ಲಿ ನಾವು ಹೋಗೋಷ್ಟಿಗೆ ಎಲ್ಲ ರೆಡಿ ಆಗಿತ್ತು. ನಾವು ಹೋಗೋಷ್ಟಿಗೆ ಡಾಕ್ಟ್ರೇ ಬಂದು ಇದು ಸ್ಕ್ಯಾನಿಂಗ್ ಎಕ್ಸ್ರೇ ಎಲ್ಲ ತಗೊಂಡು ಅಲ್ಲಿ ಡಿಸ್ಕಸ್ ಆಗ್ತಾಯಿತ್ತು. ಡಿಸ್ಕಸ್ ಆದಾಗ ಅಲ್ಲಿ ಆ ಡಾಕ್ಟ್ರು ಹೇಳಿದ್ರು ಒಂದೇ ಒಂದು ಮಾತು. ಆ ಡಾಕ್ಟ್ರ್ ಬಾಯಿಂದ ಬಂದಿರತಕ್ಕಂಥದ್ದು ಸರ್ಕಾರಿ ಹಾಸ್ಪಿಟ್ಲಲ್ಲಿ, ಇಲ್ಲಿ ಪ್ರೈವೇಟಲ್ಲಿ ಒಂದೂವರೆ ಲಕ್ಷ. ಆ ಡಾಕ್ಟ್ರು ಹೇಳೋಂಥದ್ದು ಏನಂದರೆ, ನೀವು ಏನು ಟೆನ್ಷನ್ ತಗೊಳ್ಬೇಡಿ, ನಿಮಗೆ ಎಲ್ಲ ಚೆನ್ನಾಗಿದೆ, ದೇವರು ಪುಣ್ಯ, ನಿಮಗೆ ಒಂದು ಮೂಳೆನೂ ಒಂದು ಸ್ವಲ್ಪನೂ ನಿಮಗೆ ಡ್ಯಾಮೇಜ್ ಆಗಿಲ್ಲ. ನೀವು ಹದಿನೈದು ಇಪ್ಪತ್ತು ದಿವಸ ಆದರೆ ಇಲ್ಲ ಒಂದು ತಿಂಗಳು ಹೆಚ್ಚಂದ್ರೂ ನಿಮಗೆ ಅಲ್ಲಿಗೆ ಸಾಲ ಆಗುತ್ತೆ, ಇದು ಬರೀ ಮೇಲೆ ಮಾತ್ರ ಚರ್ಮ ಮಾತ್ರ ಎದ್ದಿದೆ ಅಂತಕ್ಕಂಥದ್ದನ್ನು ಹೇಳಿದ್ರು.
ಮೇನ್ ಉದ್ದೇಶ ಏನು?
ಹಾಂ, ಸೊ ಈ ಕೇಳಿ ಕೇಳಿ ಇದು ಅದರಿಂದಾಗಿ ಅಲ್ಲಿ ಅಲ್ಲಿ ಏನಂದರೆ ಒಂದೂವರೆ ಲಕ್ಷ ಕೇಳಿದ್ರೆ ಅಲ್ಲಿ ನಮ್ಗೆ ಅಲ್ಲಿ ಹೋದಾದ್ಮೇಲೆ ಬರೀ ನಮಗೆ ಒಂದೂವರೆ ಸಾವಿರ ಆಯ್ತು ಅಷ್ಟೇ. ಅಲ್ಲಿ ಒಂದೂವರೆ ಸಾವಿರ ಆಗೋಂಥದ್ದನ್ನ ಒಂದೂವರೆ ಲಕ್ಷ ಅಂತ ಹೇಳ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಇವರು ಬಿಸ್ನೆಸ್ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಡಾಕ್ಟ್ರ್ ಅಂದರೆ ಆ ಸಂದರ್ಭದಲ್ಲಿ ಎಲ್ಲ ದೇವ್ರ ಸಮಾನ ಅಂತ ಇಟ್ಕೊಂಡಿದ್ರು. ಆದರೆ ಇವತ್ತು ದೇವ್ ಆ ದೇವ್ರ ಸಮಾನ ಇಲ್ಲ ಇಲ್ಲಿ, ಇವಾಗ ಯಮಘಾತಕರ ಥರ ಆಗ್ಬಿಡೈತೆ ಇವತ್ತು. ಸೊ ಅವತ್ತು ನಮ್ಗೆ ಅರ್ಥವಾಯ್ತು ಈ ರೀತಿಯಲ್ಲಿ ಸುಮಾರು ಐತೆ ನಾವು, ಯಾಕಂದರೆ ಇಲ್ಲಿ ಭಾಷಣ ಮಾಡೋಕ್ಕೇನು ಬಂದಿಲ್ಲ ನಾವು, ಇಲ್ಲಿ ಆಗಿರ್ತಕ್ಕಂಥ ನೋವನ್ನೇ ಹೇಳ್ತಾ ಇದ್ದೀರಿ ನಾವು ಇವತ್ತು. ಸೊ ಆ ಉದ್ದೇಶ ಹಿಡ್ಕೊಂಡು ನಾವು ಏನು ಮಾಡಿದ್ರೆ ಕಂಪ್ಲೀಟಾಗಿ ನಮ್ಮಲ್ಲಿ ಅಟ್ಲೀಸ್ಟ್ ಒಂದು ವರ್ಷಕ್ಕಾದರೂ ನಾವು ಈ ಈ ಕ್ಯಾಂಪನ್ನು ಫ್ರೀ ಕ್ಯಾಂಪನ್ನು ಹಾಕಿ ನಮ್ಮಲ್ಲಿ ಆದಂಥದ್ದನ್ನು ಜನರಿಗೆ ನಾವು ರೀಚ್ ಮಾಡಬೇಕು. ಯಾಕಂದರೆ ಒಬ್ರಿಗೆ ನಾವು ಒಂದು ಆಪ್ರೇಷನ್ ಮಾಡೋಕ್ಕೆ ನಾವು ಕಾಸು ಕೊಡೋಂಥದ್ದಾಗಲ್ಲ ನಮ್ಮ ಕೈಯಲ್ಲಿ. ಒಂದು ನಾಲ್ಕರಿಂದ ಐದು ಲಕ್ಷ ಖರ್ಚು ಮಾಡಿದ್ರೆ ಒಂದು ಸುಮಾರು ಜನಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ, ಜನಕ್ಕೆ ರೀಚ್ ಆಗುತ್ತೆ, ಯೂಸ್ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ತೀರ್ಮಾನ ಮಾಡಿ ಈ ಹದಿಮೂರು ವರ್ಷಗಳಿಂದ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇದುವರೆಗೂ ನಾವು ನಮಗೆ ಈ ಗ್ಲೋಬಲ್ I foundation ಅವರು ಅವರೇ ಮು ಇನ್ನೂರ ಮೂವತ್ತೇಳು ಜನಕ್ಕೆ ಆಪ್ರೇಷನ್ ಮಾಡಿಕೊಟ್ಟಾರೆ ನಮ್ಮ ಕ್ಯಾಂಪಿಂದ. ಬಹಳ ಖುಷಿ ಅನಿಸ್ತು ನನಗೆ. ನಾವು ಒಂದು ಆಪ್ರೇಷನ್ ಇವಾಗ ಜನರಲಾಗಿ ನೀವು ಕೇಳ್ರಿ, ಇವತ್ತು ಐವತ್ತು ಸಾವಿರ ನಲ್ವತ್ತು ಸಾವಿರ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇವತ್ತು ಇನ್ನೂರ ಮೂವತ್ತು ಜ ಮೂವತ್ತೇಳು ಜನ ಅಂದರೆ ಏನು ಹುಡುಗಾಟ ಅಲ್ಲ ಅದು. ನಮಗೆ ಅವಾಗ ಒಂದು ಸ್ವಲ್ಪ ಸಂತೋಷ ಆಯ್ತಪ್ಪ, ಈ ಸಿಸ್ಟಮ್ ಅಂತೂ ನಾವು ಬದಲಾವಣೆ ಮಾಡೋಕ್ಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಆದರೆ ನಮ್ಮಲ್ಲಿ ಆಗಂಥದ್ದನ್ನಾದ್ರೂ ನಾವು ಮಾಡೋಣ ಅಂಥೇಳಿ. ಅದೇ ರೀತಿ ಶಂಕರ I hospital, ಯಾಕಂದರೆ ಅವರೆಲ್ಲ ಮಾಡಿರ್ತಕ್ಕಂಥದ್ದು ನಾನು ಹೇಳೋಕೆ ಬರ್ತಾಯಿದ್ದೀನಿ ಅಷ್ಟೇ. ಶಂಕರ I I ಹಾಸ್ಪಿಟ್ಲಿಂದ ನಮಗೆ ಒಂದು ನೂರ ಐವತ್ತು ಜನ ಮಟ್ಟಕ್ಕೆ ಅವರು ಮಾಡಿದರು. ಇನ್ನು ನೋಡಿದ್ರೆ ನಾವು ಮುನ್ನೂರು ನಾನ್ನೂರು ಜನಕ್ಕೆ ಮಾಡಿದ್ದೀವಿ. ಹಿಂಗೆ ನಾವು ಈಗಿರೋ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಅದು ಕೋಟಿಗಟ್ಟಲೆ ಆಗೋಂಥ ಪ ಒಂದು ವ್ಯಾಲ್ಯೂಬಲ್ ಐತೆ ಅದು. ಸೊ ಅದಕ್ಕೆ ನಮ್ಮ ಒಂದು ಉದ್ದೇಶ, ಪ್ರತಿ ವರ್ಷ ನನ್ನ ಜೀವ ಇರೋವರೆಗೂ ಈ ಒಂದು ಕ್ಯಾಂಪ್ ನಾನು ಮಾಡೇ ಮಾಡ್ತೀನಿ, ಮಾಡೋ ಕಡೆವರೆಗೂ ಮಾಡ್ತಾ ಇರ್ತೀನಿ ನಿರಂತರವಾಗಿ ಅಂತಕ್ಕಂಥದ್ದನ್ನು.
ಏನೇನು ತಪಾಸಣೆ ಏನೇನು ತಪಾಸಣೆ ನಡೀತಾ ಇದೆ ಶಿಬಿರದಲ್ಲಿ?
ಇಲ್ಲಿ ಕಣ್ಣಿನ ಆಪ್ರೇಷನ್, ಆಮೇಲೆ ಈ ರೀಡಿಂಗ್ ಗ್ಲಾಸ್ ಕೊಡೋಂಥದ್ದು ಫ್ರೀಯಾಗಿ, ಆಮೇಲೆ ಹ್ಯಾಂಡಿಕ್ಯಾಪ್ಟಿಗೆ ಈ ವಾಕಿಂಗ್ ಚೇರು, ಆಮೇಲೆ ವಿ ವೀಲ್ ಚೇರು, ಆಮೇಲೆ ಬಿ ಪಿ ಶುಗರು, ಆಮೇಲೆ ಕೆಲವೊಂದು ಆಪ್ರೇಷನ್ನ ಅಲ್ಲೂ ನೋಡಿ ಅವರು
ಬ್ಲಡ್ ಕ್ಯಾಂಪ್
ಬ್ಲಡ್
ಫೈನ್ ಬ್ಲಡ್ ಡೊನೇಷನ್ ಆಪ್ರೇಷನ್ಸನ್ನು ಕೂಡ ಫ್ರೀಯಾಗಿ ಮಾಡೋಂಥದ್ದನ್ನು ಮಾಡ್ತಾಯಿದ್ದಾರೆ. ಅವ್ರು ನಾವು ರಿಕ್ವೆಸ್ಟ್ ಮಾಡಿದ್ದೀರಿ. ಸುಮಾರು ಈ ರೀತಿಯಲ್ಲಿ ಸುಮಾರು ಐತೆ.
ಎಷ್ಟು ಸಾವಿರ ಜನ, ಎಷ್ಟು ಜನ ಜನ ಬಾ ಭಾಗವಹಿಸೋ ನಿರೀಕ್ಷೆ ಇದೆ ಸರ್?
ಸೊ ಇಲ್ಲಿ ಕಡಿಮೆ ಅಂದರೆ ಒಂದು ಎರಡು ಸಾವಿರವರೆಗೂ ನಿರೀಕ್ಷೆ ಇದೆ. ಲಾಸ್ಟ್ ಟೈಮ್ ಮಾಡಿದಾಗ ನಾವು ಮೂರು ನಾಲ್ಕು ಸಾವಿರ ಬಂದರು ಜನ ಇಲ್ಲಿ. ಯಾಕಂದರೆ ನಾವು ನಿರಂತರವಾಗಿ ನಮ್ಮ ಟೀಮ್ ವರ್ಕ್ ಯಾವ ರೀತಿಯಲ್ಲಿ ಐತೆ ಅಂದರೆ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡಿದ್ದಾರೆ, ಟೂ ಮಂತ್ಸಿಂದ ಮಾಡಿದ್ದಾರೆ. ಯಾಕಂದರೆ ಇಷ್ಟು ಮಟ್ಟಕ್ಕೆ ಮಾಡಬೇಕಂದ್ರೆ ಹುಡುಗಾಟ ಅಲ್ಲ.
ಎಷ್ಟನೇ ವರ್ಷದ್ದು ಮಾಡ್ತಾ ಇರೋದು?
ಇದು ಹದಿಮೂರನೇ ವರ್ಷ, ಇದು ಹದಿಮೂರನೇ ವರ್ಷ ನಾವು ಇದನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಏನು ನಮ್ಮ ವಾಲಂಟ್ರೀಸ್ ಏನಿದ್ದಾರೋ ಅವ್ರು, ಯಾಕಂದರೆ ಅವ್ರಿಗೆಲ್ರಿಗೂ ದೊಡ್ಡ ಒಂದು ಸಲ್ಯೂಟ್ ಹೊಡಿಬೇಕು. ಯಾಕಂದರೆ ಅವರು ಈ ವಿಚಾರದಲ್ಲಿ ಯಾಕಣ್ಣ ನೀ ಇದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಜನ ಹಂಗೆ ಹಿಂಗಂತ ಅಂತಕ್ಕಂಥದ್ದನ್ನು ಈ ಹೇಳೋ ಒಂದು ಸಂದರ್ಭದಲ್ಲಿ ನಾವು ಇಲ್ಲ, ಜನಕ್ಕೆ ಏನಾದರೂ ನಾವು ಮಾಡೇಬೇಕು ನಮ್ಮ ಕೈಯಲ್ಲಿ ಇರೋವರೆಗೂ. ಯಾಕಂದರೆ ಆ ಕೆಲವೊಂದು ಆ ಮೆಡಿಕಲಿ ಆಗಂತ ಆ ನೋವನ್ನ ನಾವು ಈ ರೀತಿಯಲ್ಲಾದರೂ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾವು ಮಾಡ್ತಾಯಿದ್ದೀವಿ.
ಯಾರ್ಯಾರು ಬಂದಿರ್ತಾರೆ ಗೆಸ್ಟ್ಗಳು?
ಆ ಗೆಸ್ಟು ನಮ್ಮ ಡಿ ಸಿ ಪಿ ಅವ್ರನ್ನ ಕರೆದಿದ್ರಿ. ಡಿ ಸಿ ಪಿ ಅವರು ಒಂದು ಸ್ವಲ್ಪ ಲೇಟ್ ಆಯಿತು. D C P A C P ಅವರು, ಆಮೇಲೆ ಮಾಜಿ ಡಿ ಸಿ ಪಿ ಸಿದ್ದರಾಜ್ ಅವರು ಅವರು ಬರಬೇಕಿತ್ತು, ಅವ್ರೇನೋ ಇದಾಗಿಲ್ಲ. ಬಟ್ ಆಮೇಲೆ Hebbal Venkatesh R P I ಪಕ್ಷದಿಂದ ನಮ್ಮ ಅವರು ಪ್ರಧಾನ ಕಾರ್ಯದರ್ಶಿ ಅವರು ಬಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸೊನ್ನಪ್ಪ ಸೊನ್ನಪ್ಪ ಅವರು ಕಾಡುಗೋಡಿ ಸೊನ್ನಪ್ಪ ಅವರು ಬಂದಿದ್ದಾರೆ. ಆಮೇಲೆ ಬೆಲ್ತೂರು ವೆಂಕಟೇಶ್ ಅವರು ಬಂದಾರೆ. ಆಮೇಲೆ ಸುಮಾರು ಯಾಕಂದರೆ ಹೆಸರು ಹೇಳ್ಬೇಕಂದ್ರೆ ನಮ್ಮ ವಿಜಯನಗರದಲ್ಲಿ ಮಹಿಳೆಯರಂತೂ ಹೆಚ್ಚಾಗಿ ಇದರಲ್ಲಿ ವರ್ಕ್ ಮಾಡಿದವರು. ಈ ಜನರಿಗೆ ಹೇಳೋಂಥದ್ದಾಗಲಿ, ಈ ರತ್ನಮ್ಮ, ಆಮೇಲೆ ರತ್ನಮ್ಮ, ಆಮೇಲೆ ಈ ಎರಡೆರಡು ರತ್ನಮ್ಮಗಳಿದ್ದಾರೆ. <laughs> ಸೊ ಅಂಥವ್ರು ಎಲ್ಲ ಲೇಡೀಸು ಎಲ್ಲರೂ ಸೇರಿ ಅದನ್ನು ಮಾಡಿರೋದು. ಸೊ ದಯವಿಟ್ಟು ಇದೇ ರೀತಿಯಲ್ಲಿ ವರ್ಷ ವರ್ಷಕ್ಕೊಮ್ಮೆ ನಾವು ಮಾಡ್ತೀವಿ, ನಿಮ್ಮ ಕೋಪ್ರೇಟಿವ್ ಇರ್ಬೇಕಂತಕ್ಕಂಥದ್ದನ್ನು ಹೇಳ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ಸ್ನೇಹಿತರೆ, ಜೈ ಭೀಮ್.
ಸ್ವಲ್ಪ ಕೆಳಗಡೆ ಲೋಗ
ಇವತ್ತು ಇಲ್ಲಿ ವೈಟ್ ಫೀಲ್ಡಲ್ಲಿ ಒಂದು ಫ್ರೀ ಕ್ಯಾಂಪ್ ಮಾಡ್ತಾಯಿದ್ರು, ಮೆಡಿಕಲ್ ಕ್ಯಾಂಪ್. ಇದನ್ನು ಸಾರ್ವಜನಿಕರು ಏನು ಮಾಡಬೇಕು, ಸದ್ ಸದುಪಯೋಗ ಪಡಿಸ್ಕೋಬೇಕು. ಕಾರಣ ಏನಪ್ಪ ಅಂತಂದರೆ, ಇವತ್ತು
ಇನ್ನು ಡೌನ್ ಮಾಡಿ, ಡೌನು.
ಇದಕ್ಕೂ ಹಾಸ್ಪಿಟಲ್ಗೆ ಹೋದರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತದೆ. ಫ್ರೀಯಾಗಿ ಮಾಡಿ ಮಾಡುವಾಗ ಯಾಕೆ ಮಾಡಿಸ್ಕೋಬಾರ್ದು?
ಅನ್ನೋದು. ಅದರಿಂದ ಈಗ ನಾನು ನಾನು ಸಹ ಕಣ್ಣು ಚೆಕ್ ಮಾಡಿಸ್ದೆ, ಬಿ ಪಿ ಚೆಕ್ ಮಾಡಿಸ್ದೆ, ಎಪ್ಪತ್ತೆರಡು ವರ್ಷ, ಏನದು ಶುಗರ್ ಚೆಕ್ ಮಾಡಿಸ್ದೆ, ಎಲ್ಲ ಹೆಚ್ಚು ಕಮ್ಮಿ ನಾರ್ಮಲ್ ಆಗಿದೆ. ಕಣ್ಣು ಮಾತ್ರ ಏನೋ ಪೊರೆ ಬಂದಿದೆ, ಆಪ್ರೇಷನ್ ಮಾಡಿಸ್ಕೊಂಡಿರ್ತೀರಾ ಅಂತಂತಂದರು. ನೋಡೋಣ, ಈಗ ಇದುವರೆಗೂ ನಾನು ಕನ್ನಡಕ ಹಾಕಿಲ್ಲ, ಇನ್ಮೇಲೆ ಕನ್ನಡಕ ಹಾಕೊಂಡು ಇದು ಮಾಡೋದು.
ಈಗ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಈ ರೀತಿ ಅರ್ಥಪೂರ್ಣವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ.
ಹೌದೌದೌದು. ಅದರಿಂದ ನಮ್ಮ ರಾಜು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಬಡ ಬಡವರಿಗೆ ಒಂದು ಒಳ್ಳೆ ಸದುಪಯೋಗ ಆಗಲಿ ಅಂತನ್ನೋ ಕಾರಣಕ್ಕೋಸ್ಕರಾಗಿ ಏನು ಈ ಕ್ಯಾಂಪು ಅರೇಂಜ್ ಮಾಡಿದ್ದಾರೆ.
ಅಲ್ಲಿ ನಾನು ನಾನು ಹಾಕಂದಿರ ಮಾತಾಡ್ತಾ ಇದ್ದೀನಿ.
ಅದರಿಂದ ದಯಮಾಡಿ ಎಲ್ಲರೂ
ಅದು ಬರುತ್ತೆ. ಇಲ್ಲ.
ಎಲ್ಲರೂ ಸದುಪಯೋಗ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕರೆ ಕೊಡ್ತೇನೆ. ನಮಸ್ಕಾರ.
ಸ್ನೇಹಿತರೆ ನಮಸ್ತೆ. ಏನಿವತ್ತು ಮಹದೇವಪುರ ಕ್ಷೇತ್ರದಲ್ಲಿ ವೈಟ್ಫೀಲ್ಡ್ ಭಾಗದಲ್ಲಿರ್ತಕ್ಕಂಥ ಗಾಂಧಿಪುರ ಈ ಭಾಗದಲ್ಲಿ ನಮ್ಮ ಎ ರಾಜೂರವರು ಯುವ ಮುಖಂಡರಾಗಿರ್ತಕ್ಕಂಥ ಹೋರಾಟಗಾರರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಯುವ ರಾಜ್ಯಾಧ್ಯಕ್ಷರು, ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಈ ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಈ ಭಾಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ಅವರ ಶ್ರಮ ಬರೀ ಈ ವರ್ಷದಲ್ಲೇ ಮಾತ್ರ ಅಲ್ಲ, ಅನೇಕ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಸೊ ಹಾಗಾಗಿ ಈ ಏನು ಈ ಆಸ್ಪತ್ರೆಗಳಲ್ಲಿ ಈ ನಡೀತಾ ಇರ್ತಕ್ಕಂಥ ಈ ಧೋರಣೆ ಮತ್ತು ಅಲ್ಲಿ ಬಡವರಲ್ಲಿ ಒಂದು ಕರುಣೆಯೇ ಇಲ್ಲದೆ ಈ ಹಣವನ್ನು ಪೀಕ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ, ಅದನ್ನು ಮನಗಂಡು ನಮ್ಮ ಎ ರಾಜೂರವರು ಒಂದು ಆಲೋಚನೆಯನ್ನು ಮಾಡ್ತಾರೆ. ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾಕೆ ನಾವೆಲ್ಲ ಕೂಡ ಉಚಿತವಾಗಿ ಬಡವರಿಗೆ ಎಲ್ಲರಿಗೂ ಕೂಡ ನಾವು ಮಾಡಬಾರ್ದು ಅಂತಂದ್ಬಿಟ್ಟು ಹೇಳಿ, ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ಅವರು ನಿರ್ಧಾರವನ್ನು ಮಾಡಿ ಸರಿಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಉಚಿತ ಆರೋಗ್ಯ ಶಿಬಿರದ ತಪಾಸಣೆಯನ್ನು ಅವರು ನಿರಂತರವಾಗಿ ವರ್ಷ ವರ್ಷವಾಗಿ ಏನು ಈ ಅಂಬೇಡ್ಕರ್ ಜಯಂತಿಗಳ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮಗಳು ಮಾಡಿದ್ರೆ ನಮಗೆ ಉಪಯೋಗವಿಲ್ಲ, ನಾವು ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ಈ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನಾಚರಣೆಯ ಅಂಗವಾಗಿ ಈ ಭಾಗದಲ್ಲಿ ಈ ಉಚಿತ ಆರೋಗ್ಯ ಶಿಬಿರ ತಪಾಸಣೆಯನ್ನು ಏರ್ಪಾಟು ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಈ ಸುತ್ತಮುತ್ತಲಿನ ಹೆಸರಾಂತ ಆಸ್ಪತ್ರೆಗಳು ಕೂಡ ನಾವು ಹೋಗಿ ಕರೆ ಕೊಟ್ಟಾಗ ನಾವು ಕೂಡ ನಿಮ್ಮೊಟ್ಟಿಗೆ ಈ ಉಪಯೋಗವನ್ನು ಸಾರ್ವಜನಿಕರು ಪಡ್ಕೊಳ್ಬೇಕು ಅಂತಂದ್ಬಿಟ್ಟು ಹೇಳಿ ನಿಮ್ಮೊಟ್ಟಿಗೆ ನಾವು ಸಹಕಾರ ಮಾಡ್ತೇವೆ ಅಂತಂದ್ಬಿಟ್ಟು ಹೇಳಿ ಅವರೆಲ್ಲ ಕೂಡ ತುಂಬ ಹೃದಯದಿಂದ ಅವರು ಒಪ್ಕೊಂಡು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದು ಈ ಶಿಬಿರದಲ್ಲಿ ಬೆಳಗ್ಗೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಾಲನೆಯನ್ನು ಕೊಟ್ಟಿರ್ತಾರೆ. ಈ ಒಂದು ಸದುಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಸಾರ್ವಜನಿಕರೆಲ್ಲರೂ ಕೂಡ ಬಂದು ಭಾಗವಹಿಸಿ ಇದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದಕ್ಕೆ ಬಹಳ ಸಂತೋಷ ಕೂಡ ಆಗ್ತಾಯಿದೆ. ಜನರಲ್ಲಿ ಒಳ್ಳೆಯ ಮೆಚ್ಚುಗೆ ಕೂಡ ಕೊಡ್ತಾ ಇದ್ದಾರೆ. ಅವರ ಆಶೀರ್ವಾದ ಕೂಡ ನಮ್ಮಲ್ಲಿ ಕೊಡ್ತೇವೆ ಕೊಡ್ತಾ ಇದ್ದಾರೆ. ನಮಗೆ ಭಾಳ ಸಂತೋಷ ಆಗ್ತದೆ. ಈ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕಣ್ಣಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡಕ ಕೊಡ್ತಕ್ಕಂಥದ್ದು, ಕಣ್ಣಿಗೆ ಏನಲ್ಲಿ ತಪಾಸಣೆ ಮಾಡಬೇಕು ಅಂತ ಹೇಳಿ, ಮತ್ತು ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಕ್ಕಂಥದ್ದು, ಮತ್ತು ಆರೋಗ್ಯ ಸ ರಕ್ತದಾನ ಶಿಬಿರವನ್ನು ಕೂಡ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಬಿ ಪಿ, ಶುಗರು ಮತ್ತು ಇನ್ನಿತರೆ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಇಲ್ಲಿ ಬಂದು ಈ ಸದುಪಯೋಗ ಪಡ್ಕೊಳ್ತಾ ಇದ್ದಾರೆ. ಜೊತೆಯಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ಮೂಳೆಗೆ ಸಂಬಂಧಿಸಿದಂತೆ ಆ ಒಂದು ತಪಾಸಣೆಯನ್ನು ಮಾಡ್ತಾಯಿದ್ದಾರೆ. ಆ ಒಂದು ತಪಾಸಣೆಗೆ ಎಲ್ಲಿಗೆ ಹೋಗ್ಬೇಕು ಅಂತ ಬಿಟ್ಟರೆ ಆಸ್ಪತ್ರೆಗಳಲ್ಲಿ ಸರಿಸುಮಾರು ಅಂತ ಬಿಟ್ಟರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿಗಳಾಗ್ತದೆ. ಅಂಥ ಒಂದು ಸೇವೆಗಾಗಿ ಉಚಿತವಾಗಿ ಕೂಡ ಇಲ್ಲಿ ಸೌಲಭ್ಯವನ್ನು ಕೂಡ ಕೊಡ್ತಾಯಿದ್ದಾರೆ. ಈ ಈ ಒಂದು ಕಾರ್ಯ ಸಂಜೆ ಐದು ಗಂಟೆಯ ತನಕ ಕೂಡ ಇದು ನಡೆಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದಂಥವರಿಗೆ ನೀರಿನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಎಲ್ಲವನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿ ಸಾರ್ವಜನಿಕರಿಗೆ ಈ ಸದುಪಯೋಗವನ್ನು ಪಡ್ಕೊಳ್ಳೇಬೇಕು ಅಂತಂದ್ಬಿಟ್ಟು ಹೇಳಿ ಒಂದು ನಿಟ್ಟಿನಲ್ಲಿ ನಮ್ಮ ಎ ರಾಜುರವರು ಆಯೋಜನೆ ಮಾಡಿ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ನಾಯಕರುಗಳನ್ನು ಬರಮಾಡಿಕೊಂಡು ಅವರ ನೇತೃತ್ವದಲ್ಲಿ ಅವರೊಟ್ಟಿಗೆ ಇವರೆಲ್ಲರೂ ಕೂಡ ಸಮಾಜಮುಖಿಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಎ ರಾಜುರವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇದರೊಟ್ಟಿಗೆ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಹೋರಾಟಗಾರರಾಗಿರ್ತಕ್ಕಂಥ ಹೆಬ್ಬಾಳ ವೆಂಕಟೇಶಣ್ಣವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಮತ್ತು ಡಿ ಪಿ ಐ ರಾಜಣ್ಣವರು ಕೂಡ ಬಂದಿದ್ದಾರೆ. ಮತ್ತು ಬೆಳ್ತೂರು ವೆಂಕಟೇಶ್ ಅವರು ಬಂದಿದ್ದಾರೆ, ಶಕುಂತಲಮ್ನವ್ರು ಬಂದಿದ್ದಾರೆ. ಹಾಗೆ ಅವರ ಜೊತೆಯಲ್ಲಿರ್ತಕ್ಕಂಥ ಪ್ರಕಾಶ್ ಮತ್ತು ಅವರ ತಂಡ ಅವರೆಲ್ಲರೂ ಕೂಡ ಸರಿಸುಮಾರು ಹದಿನೈದು ದಿವಸಗಳಿಂದ ಕೂಡ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಬಹಳಷ್ಟು ಶ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ಒಂದು ಆರೋಗ್ಯ ಶಿಬಿರದ ತಪಾಸಣೆಯನ್ನು ಉಚಿತವಾಗಿರ್ತಕ್ಕಂಥ ಈ ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ತಮ್ಮ ತಮ್ಮ ಆರೋಗ್ಯಗಳಿಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅನುಕೂಲಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ನಾನು ಕಾಡುಗೋಡಿ ಸೊಣ್ಣಪ್ಪ ಅಂತ ಹೇಳಿ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷರು. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ಬಹಳ ಒಂದು ಸಮಾಜಮುಖಿ ಕೆಲಸವನ್ನು ನಮ್ಮ ಸ್ನೇಹಿತ ಗೆಳೆಯರಾದಂತಹ ಎ ರಾಜು ಅವರು ಈ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಇಂಥ ಒಂದು ಕಾರ್ಯಕ್ರಮವನ್ನು, ಏನು ಉಚಿತವಾದಂತಹ ಆರೋಗ್ಯ ಶಿಬಿರವನ್ನು ಅವರು ಭಾಳ ವರ್ಷಗಳಿಂದ ಇದನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ದಾರೆ. ಇದು ಅವರಿಗೆ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಕೆಲಸ ಮಾಡುವಂಥ ಒಂದು ಒಂದು ಇಷ್ಟಪಟ್ಟು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಶಿಬಿರವನ್ನು ಆಯೋಗ ಮಾ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಾನು ಮೊದಲಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಇನ್ನು ಇನ್ನಷ್ಟು ಇಂಥ ಒಳ್ಳೆಯ ಶಿಬಿರಗಳನ್ನು ಬೇರೆ ಬೇರೆ ಏನು ಬಡವರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮಗಳನ್ನು ಸದಾ ಮಾಡಲಿ, ಇಂಥ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಿಗೆ ಮಾಡಲಿ ಅಂತೇಳಿ ನಾನು ಈ ಮೂಲಕವಾಗಿ ಅವರಿಗೆ ಶುಭ ಹಾರೈಸ್ತೇನೆ. ಇಂಥ ಕ ಇನ್ನೂ ಅವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವ್ರಿಗೆ ಅವ್ರಿಗೆ ಸದಾ ಆಶೀರ್ವಾದ ಇರಲಿ ಅಂತೇಳಿ ಅಭಿನಂದಿಸ್ತೇನೆ. ಜೈ ಭೀಮ್.
ಸುಮಾರು ಇವತ್ತು ಆಲ್ಮೋಸ್ಟ್ ಒಂದು ಸಾವಿರದ ಐನೂರರಿಂದ ಎರಡು ಸಾವಿರ ಜನ, ಒಂದು ಮೂರು ಸಾವಿರ ಒಳಗಡೆ ಆಗ್ಬೋದು ಅನ್ನೋ ನಾವು ಗುರಿ ಇಟ್ಟಿದ್ದೀವಿ. ಸದ್ಯಕ್ಕೀಗ ಒಂದು ಸಾವಿರ ಚಿಲ್ಲರೆ ಆಗಿದೆ, ಇನ್ನೂ ಟೈಮ್ ಇದೆ, ಕಂಪಲ್ಸರಿ ಆಗುತ್ತೆ. ಈ ದಿನ ಕರ್ನಾಟಕ ದಲಿತ ಸಂಘಟನೆಯಿಂದ ನಮ್ಮ ಎ ರಾಜಣ್ಣವರು ಈ ಸಮಾಜ ಕೆಲಸ ಮಾಡ್ತಾಯಿದ್ದಾರೆ. ಸಮಾಜ ಕೆಲಸ ಅನ್ನೋದು ಎಲ್ಲರೂ ಮಾಡೋದಕ್ಕಾಗಲ್ಲ, ಹಣೆ ಬರದಲ್ಲಿ ಬರೆದಿಟ್ಟಿರಬೇಕು. ಉಚಿತ ಆರೋಗ್ಯ ನಾವು ಮಾಡ್ತಾಯಿದ್ದೀವಿ. ಇವತ್ತೇನು ಬ್ಲಡ್ ಡೊನೇಷನ್ನು ಬ್ಲಡ್ ಡೊನೇಷನ್ ಇದೆ, ಮತ್ತು ಒಂದು ಹತ್ತು ಹಾಸ್ಪಿಟ್ಲು ಬಂದಿದೆ ನಮ್ಮ ಜೊತೆಯಲ್ಲೇ ಕೈ ಜೋಡಿಸಿ ಉಚಿತ ತಪಾಸಣೆ ಮಾಡ್ತಾಯಿದ್ದೀವಿ. ಮತ್ತು ಡೆಂಟಲ್ ಕ್ಲಿನಿಕ್ಕು, ಮತ್ತು ವೈದೇವಿ ಕಡೆಯಿಂದ ಬಂದಿದ್ದಾರೆ. ಮತ್ತು ನಲ್ವತ್ತು ವರ್ಷ ಮೇಲ್ಪಟ್ಟವ್ರಿಗೆ, ನಡೆಯೋದಕ್ಕಾಗ್ದಿದ್ದವ್ರಿಗೆ ವೀಲ್ ಚೇರ್ ಕೊಡ್ತಾಯಿದ್ದೀವಿ, ಮತ್ತು ಹ್ಯಾಂಡ್ ಸ್ಟಿಕ್ ಕೊಡ್ತಾಯಿದ್ದೀವಿ. ಎಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಹುಡುಗರು ಕೂಡ ಜೊತೆಯಲ್ಲಿದ್ದು ಒಂದು ಹತ್ತು ಹದಿನೈದು ದಿನದಿಂದ ನಾವು ಕಷ್ಟ ಬಿದ್ದು ಈ ಫಂಕ್ಷನ್ ಮಾಡೋದಕ್ಕೆ ನಾವು ಮಾಡ್ತಾಯಿದ್ದೀವಿ. ಇನ್ನೂ ಚೆನ್ನಾಗಾಗಲಿ, ಪ್ರತಿ ಒಂದು ವರ್ಷವೂ ಮಾಡ್ಬೇಕು ನಾವು. ಇದೇ ಇದನ್ನೇ ಮುಖಾಂತರ ನಾವು ವರ್ಷ ವರ್ಷವೂ ಮಾಡ್ಕೊಂಡು ಹೋಗಬೇಕು ಅನ್ನೋ ಮಾತು ಮಾತಾಡ್ತಾಯಿದ್ದೀನಿ.
ಯಾವಲ್ಲವ ಎಲ್ಲ ಎಲ್ರಿಗೂ ಜೈ ಭೀಮ್. ಇವತ್ತು ನಮ್ಮ ಕ್ಯಾಂಪ್ನ ಉದ್ದೇಶ ನಮ್ಮ ಏರಿಯಾ ಸುತ್ತಮುತ್ತ ಇರೋ ಬಡ ಬಡವ್ರಿಗೆ ಎಲ್ಲ ಒಂದು ಯೂಸ್ ಆಗಲಿ. ಯಾಕಂದರೆ ಯಾರ ಹತ್ರನೂ ಅಷ್ಟು ಅಮೌಂಟು ದುಡ್ಡು ಇರಲ್ಲ. ಈ ಒಂದು ಕ್ಯಾಂಪಿಂದ ಎಲ್ರಿಗೂ ಏನೋ ಒಂದು ಯೂಸ್ಫುಲ್ ಆಗಲಿ ಅಂತ ಉದ್ದೇಶದಿಂದ ನಮ್ಮ ರಾಜು ಅಣ್ಣ ಅವ್ರು ನಾವೆಲ್ಲ ಸೇರಿಕೊಂಡು ಇಷ್ಟೆಲ್ಲ ಅರೇಂಜ್ ಮಾಡಿದ್ದೀವಿ. ಇದಕ್ಕೆಲ್ಲ ಯಾರ್ಯಾರೆಲ್ಲ ಹೆಲ್ಪ್ ಮಾಡೋರೋ, ಸಾಥ್ ಕೊಟ್ಟವರೋ ಅವ್ರಿಗೆಲ್ಲ ನಮ್ಮ ಕಡೆಯಿಂದ thank you.
Jai Bhim. ಇಂದು ಆರೋಗ್ಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ವೈಟ್ ಫೀಲ್ಡಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಡೀತಾ ಇದೆ. ಈ ಅವಕಾಶಗಳನ್ನು ಜನರಿಗೆ ತಲುಪಿಸ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆದರೆ ಎ ರಾಜು ಅವರು ಶ್ರಮಪಟ್ಟು ಅದೇ ಡಾಕ್ಟ್ರುಗಳ ಭೇಟಿ ಮಾಡಿ, ಸಂಸ್ಥೆಗಳಿಗೆ ಭೇಟಿ ಮಾಡಿ, ಜನರಿಗೋಸ್ಕರ ಜನರ ಆರೋಗ್ಯನ ತಪಾಸಣೆ ಮಾಡಿಸ್ಲಿಕ್ಕೆ ಇವರು ತುಂಬ ಶ್ರಮಪಟ್ಟಿದ್ದಾರೆ. ಅಲ್ಲದೆ ಜನಗಳಿಗೆ ಹೇಳೋದೇನೆಂದರೆ, ಯಾವುದೇ ಕಡೆ ನಾವು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಲೈನಲ್ಲಿ ನಿಂತ್ಕೋಬೇಕು, ದಿನಗಟ್ಟಲೆ ಕಳಿಬೇಕು. ಆದರೆ ನಮಗೆ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡಲ್ಲ, ಸರಿಯಾದ ರೀತಿಯಲ್ಲಿ ಮಾಹಿತಿ ಸಿಗಲ್ಲ, ವಾಪಸ್ ಬರಬೇಕಾಗುತ್ತೆ. ಅಷ್ಟು ದುಡ್ಡು ಹಣ ಕೊಟ್ಟು ನಾವು ತೋರ್ಸೋಕ್ಕೂ ಆಗಲ್ಲ. ಆದ್ದರಿಂದ ಇಲ್ಲಿ ನಮಗೆ ಸುರಕ್ಷಿತವಾಗಿ, ಸಲೀಸಾಗಿ, ಧೈರ್ಯ ಧಾರಾಳವಾಗಿ ಬಂದು ಎಲ್ಲ ಡಾಕ್ಟ್ರು ಕಣ್ಣಿನ ಪರೀಕ್ಷೆ ಮಾಡ್ತಾಯಿದ್ದಾರೆ, ಕಿವಿ ಪರೀಕ್ಷೆ ಮಾಡ್ತಾಯಿದ್ದಾರೆ, ಬಿ ಪಿ, ಶುಗರು, ಪ್ರತಿಯೊಂದು ಅಂಗಾಂಗಗಳು ಕೂಡ ಚೆಕಪ್ ಮಾಡಿಸ್ತಾ ಇದ್ದಾರೆ. ಇದು ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಜನಗಳು ಇದನ್ನು ಉಪಯೋಗಕ್ಕೆ ತಗೋಬೇಕಾಗಿದೆ. ಅದು ಇಂಥ ಅವಕಾಶ ಮತ್ತೆ ಸಿಗೋದಿಲ್ಲ, ಸಿಗಬೇಕಾದ್ರೆ ತುಂಬ ಕಷ್ಟ ಇದೆ. ಆದರೆ ಶ್ರಮಪಟ್ಟು ಇವರು ರಾಜು ಅವರು ಇವರಿಗೆ ಒಂದು ಒಳ್ಳೆಯ ಅವಕಾಶ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಜನರು ಸುತ್ತಮುತ್ತ ಹಳ್ಳಿಯವರು, ಜನ ನಮ್ಮ ಜನಾಂಗದವರು, ದಲಿತರಿಗೆ ತುಂಬ ಹೆಲ್ಪ್ ಆಗುತ್ತೆ, ಬಡವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅಷ್ಟು ದುಡ್ಡು ಕೊಡೋಕ್ಕಾಗಲಿಲ್ಲ, ಆಗೋದಿಲ್ಲ. ಮತ್ತು ಬಸ್ಗಳು ಕೂಡ ಹೋಗ್ಬೇಕು, ಅಲ್ಲಿಂದ ಬರಬೇಕು, ಶ್ರಮಪಟ್ಟು ಹೋಗ್ಬೇಕಾಗೋದು ಅವಶ್ಯಕತೆ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ಸುತ್ತಮುತ್ತ ಎಲ್ಲರೂ ಬಂದು ಈ ತಪಾಸಣೆಗೆ ಯಾರು ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಈ ತಪಾಸಣೆಗೆ ಪಾಲ್ಗೊಳ್ಬೇಕು. ಪಾಲ್ಗೊಂಡು ಈ ಅವಶ್ಯ ಅವಶ್ಯಕತೆಗಳನ್ನು ಅವರು ಪಡ್ಕೊಳ್ಬೇಕಂತ ಹೇಳ್ಬಿಟ್ಟು ಅವರೆಲ್ಲರಿಗೂ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಭೀಮ್.